ನಾವು ಹಂದಿಯ ಡೈರೆಕ್ಟಾಗಿ ಕುಯ್ತೀವಿ, ಆಮೇಲೆ ನೇರವಾಗಿ ಜನಕ್ಕೆ ಕೊಡ್ತೀವಿ. ಈ ಹಂದಿ ಮಟನ್ನು ಚೆನ್ನಾಗಿರ್ತದೆ, ಮತ್ತು ಜನಕ್ಕೆ ಕಡಿಮೆ ರೇಟಲ್ಲಿ ಕೊಡ್ತೀವಿ. ಈಗ ಈಗ ಈ ಈ ವರ್ಷದಲ್ಲಿ ಒಂದು ಟನ್ನು ಹಂದಿ ಮಾಂಸ ಕೂದಿದ್ದೀವಿ ಹೆಚ್ಚು ಕಡಿಮೆ. ಎಲ್ಲರಿಗೂ ಜನಕ್ಕೆ ಜನಗಳಿಗೆ ಹಂಚಿರೋದೆಯ. ಅದೇ ಮಾರ್ಕೆಟ್ಗೂ ತಗೊಳಕ್ ಹೋದರೆ ಅವರು ನಾವೇ ಮಾರಿದ ಮಾರಕ್ಕೆ ಹೋದರೆ ಯಾರು ತಗೊಳಕ್ಕಿಲ್ಲ, ಸ ಜಾಸ್ತಿ ಕೇಳಕ್ಕಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಜನಕ್ಕೆ ನೇರವಾಗಿ ಕೊಟ್ಬಿಡ್ತೀವಿ. ನಮ್ಮ ಮಾಂಸ ಭಾಳ ಚೆನ್ನಾಗಿರ್ತದೆ, ಮತ್ತು ಜಾಸ್ತಿ ದಿವಸ ಇರಲ್ಲ, ಒಂದು ವರ್ಷ ಆಗಿರ್ದೋ ಅಂತ ಕೂದಾಕ್ತೀವಿ. ಮತ್ತು ಬೇಗ ಬೇಯುತ್ತೆ ಮಾಂಸ. ನಾವು ಬರೀ ಇನ್ನೂರೈವತ್ತು ರೂಪಾಯಿಗೆ ಹಂದಿ ಮಾಂಸ ಮಾರ್ತಾಯಿದ್ದೀವಿ, ಜಾಸ್ತಿ ರೇಟಿಲ್ಲ. ಪ್ರತಿಯೊಬ್ಬರು ರೈತರು ಅನುಕೂಲ ಆಗಂಗೆ ಯುಗಾದಿ ಹಬ್ಬ ಹೊಸ ವರ್ಷಕ್ಕೆ ನಾಳೆ ಎರಡು ಸಾವಿರದ ಇಪ್ಪತ್ತೈದು ನಾಳೆ, ಇವತ್ತು ಲಾಸ್ಟ್ ಇಯರು, ಈ ವರ್ಷದ ಕೊನೆ ದಿನ. ಅದರಿಂದವ ಎಲ್ಲರೂ ಪಾರ್ಟಿ ಮಾಡ್ತಾರೆ. ಅದಕ್ಕೋಸ್ಕರ ನಾವು ವರ್ಷ ವರ್ಷ ಪ್ರತಿ ವರ್ಷ ಇನ್ನೂರೈವತ್ತು ರೂಪಾಯಿ ಏನು ರೇಟ್ ಇರ್ತದೋ ಅದಕ್ಕಿಂತ ನೂರು ರೂಪಾಯಿ ಕಡಿಮೆ ಬೆಲೆಗೆ ಮಾರ್ತೀವಿ. ಅಂಗಡೀಲಿ ಮುನ್ನೂರೈವತ್ತು ರೂಪಾಯಿ ಮಾರ್ತಾರೆ, ನಾವು ಇನ್ನೂರೈವತ್ತು ರೂಪಾಯಿ ಕೊಡ್ತಾಯಿದ್ದೀವಿ. ಅಡಗೂರು ಗೇಟು, ಕಸ್ಬಾ ಹೋಬಳಿ, ಚನ್ನರಾಯಪಟ್ಟಣ, ಮೈಸೂರು ರೋಡಲ್ಲಿ ಐತೆ. ಮೈಸೂರು ರೋಡು ಅಡಗೂರು ಚನ್ನರಾಯಪಟ್ಟಣದಿಂದ ಮೂರುವರೆಯಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಯಾರು ಬೇಕಾದ್ರೂ ಬಂದು ತಗೋಬೋದು. ಇನ್ನೊಂದು ಗಂಟೆ ಸಿಗ್ಬೋದು ಅಕಸ್ಮಾತ್, ಇನ್ನೊಂದು ಒಂದೂವರೆ ಗಂಟೆ ಇವತ್ತೆಲ್ಲ ಸಿಗುತ್ತೆ. ಸಂಜೆ ಹೊತ್ತಕ ಬಂದು ತೆಗೆದುಕೊಳ್ಳಿ ಯಾರಾದರೂ. ಮೈಲಿ ಒಂದು ರೋಮ್ ಇಲ್ದಲ್ಲೇ ಹೋಗ ಹೋಗೋಕ್ಕೆ ಬಿಸಿನೀರು ಹಾಕ್ತೀವಿ, ಬಿಸಿನೀರಾಕಿ ತೊಳಿತೀವಿ. ಮತ್ತು ಗ್ಯಾಸಲ್ಲಿ ಸೀತೀವಿ ನೀಟಾಗಿ, ಒಂದು ರೋಮ್ ಇರಕ್ಕಲ್ಲ. ಮತ್ತು ಹೈ ಕ್ಲಾಸ್ ಆಗಿರ್ತದೆ ಮಟನ್ನು, ಯಾರು ಬೇಕಾದ್ರೂ ತಗೋಬೋದು. ಇಷ್ಟು ನೀಟಾಗಿ ಕ್ಲೀನ್ ಮಾಡ್ತೀವಿ ನಾವು ನೋಡಿ. ಮುಂದ್ಗಡೆಲ್ಲ ಕೂತ್ ಕೊಡ್ತೀವಿ ಡೈರೆಕ್ಟಾಗಿ. ಅಲ್ಲಿ ಅಂಗಡೀಲಿ ಮುನ್ನೂರೈವತ್ತು, ನಮ್ಮ ಹತ್ರ ಇನ್ನೂರೈವತ್ತು. ನೇರವಾಗಿ ಮಾರಾಟ, ನೇರಾಗಿ ನಾವೇ ಸ್ವಂತ ಬೆಳೆದಿರೋದು. ಬೆಳೆದಿರೋದ್ರಿಂದ ರೈತರಿಗೆ ಅನುಕೂಲ ಆಗಲಿ ಅಂತ ವರ್ಷಕ್ಕೊಂದ್ಸರಿ ಕೊಡ್ತೀವಿ ಹೊಸ ವರ್ಷಕ್ಕೆ. ನಾಳೆ ಹೊಸ ವರ್ಷ ಅಂದರೆ ತರ್ಟಿ ಫಸ್ಟಿಗೆ ಕುಯ್ತೀವಿ. ಪ್ರತಿ ವರ್ಷ ಕುಯ್ತೀವಿ, ವರ್ಷ ಅಂತ ಅಲ್ಲ, ಪ್ರತಿ ವರ್ಷ. ಯಾಕೆ ದೇವರು?
ಎಷ್ಟು ಕೆಜಿ ಅವ್ರದ್ದು?
ನೀವೇ ಆರಿಸ್ಕೊಂಡು ಮತ್ತೆ ಫಿಲ್ಟರ್ ಮಾಡಿ ಅಂದ್ರೆ ನೀವೇ ತಾನೇ ಫಿಲ್ಟರ್ ಮಾಡ್ತಾರೋ?
ಅದಕ್ಕೆ ಅದು ಅದೇ ತರ ತಗೊಬಿಟ್ಟು ಅದನ್ನೇ ಹಾಕಿದ್ರಪ್ಪ. ಅಪ್ರೂಪ್ ತರ ತಿಳ್ಕೊಳ್ಳೋದು ಹಾಕೊಡೋಣ ಅಂದ್ರೆ ನೀವು ತಗೊಂಡದ್ದು ಎಷ್ಟು ಗೊತ್ತಾ?
ಅಣ್ಣ, ನಾವ್ ಹಾಕೊಟ್ರೆ ನಮ್ಮನ್ ಕೇಳಿ ಅವರೇ ಆರಿಸ್ಕೊಂಡಿರೋದು.
ನೂರ್ ಗ್ರಾಮು ನೂರ್ ಗ್ರಾಮ್ ತೆಗೆದು ಹಾಕ್ಬಿಟ್ರು. ನಾನ್ ತಗೋತಿರೋ.
ಇಲ್ಲಿ ನೋಡ್ತಾ ಇದೀರ ಬಿಸಿಯ ನೀವು ಬರಗೂರು ಹ್ಯಾಂಡ್ ಸಾಕಿದ್ರೆ ಕಂಬಿಟ್ರಿ ಗೊತ್ತು. ಹಾ, ಸಾಕಿದ್ರಿ ನೀವು. ಏನ್ರಿ ಕವರ್ ಹೆಂಗ್ ಮಾರ ಕೊಟ್ಟಿಲ್ವಾ? ಮೂರು ನಾಲ್ಕು ರೂಪಾಯಿ ಕವರ್ ಕಂಡ್ರಿ, ಹೆಂಗಾದ್ರೂ ಎಲ್ಲೆಲ್ಲಿ ಕೊಡನ್ರಿ.
ಅಣ್ಣ, ಒಂದಿಲ್ಲಿ ಬಾರ್ ಇದ್ರೆ ತಿನ್ನಂಗ ಆಗೋದಿಲ್ಲ ಅಂದ್ರೆ ಮಟನ್ ತಿಂತದಲ್ಲ, ನೀವು ಬರೀ ಮಟನ್ ತಗೊಂಡ್ಬಿಡ್ಬೇಕು. ಹಂದಿ ಮಟನ್ ಮಾರಾಯ.
ನಾನೂರು ರೂಪಾಯಿ ಇದೆ ಇವ್ರದ್ದು.
ಹಲೋ, ಅಡ್ಗೂರ್ ಗೇಟ್, ಅಡ್ಗೂರ್ ಗೇಟ್ ಕಣವ. ಮಟನ್ ಬೇಕಾ? ಬಾ, ಕೊಡ್ತೀನಿ ಬಾ. ಎಷ್ಟು ಬೇಕು?
ಅಣ್ಣ ನಾಗೇಶ್ ಅಣ್ಣ, ಅಣ್ಣ ಇವ್ರಿಗೆ ಐದು ಕೆಜಿ ಬೇಡ ಅಂತ ಇವ್ರಿಗೆ.
ಹಾಕಿದ್ಕೆ ಹಾ. ಬಾ, ಆಯ್ತು. ಇನ್ನು ಇನ್ನೂ ಹತ್ತು ರೂಪಾಯಿ ಕಮ್ಮಿ ಆಯ್ತು. ಅಷ್ಟೇ ಹೇಳುವ. ನಾನು ಅದಕ್ಕೆ.
ಮೂರ್ ಕೆಜಿ ಹಾಕದ್ರಲ್ಲೇ.
ಹಾಕಿ ಹಾಕಿ, ನೂರು ಗ್ರಾಮ್ ಜಾಸ್ತಿ ಹಾಕ್ತವ್ರೆ. ಈ ಕಡೆಗೆ ಹಂಗೆ, ಈ ಕಡೆಗೆ ಒಂದು ನಾಲ್ಕು ಕೆಜಿ ಹಾಕು. ನೆಲಕ್ಕೆ ಬಂದ್ಬಿಟ್ಟು ಹೋಗ್ಬೇಡ ಕಣ. ಬರೀ ಕಾಲಲ್ಲಿ ಅಲ್ಲಿ ನೋಡಲ್ಲಿ ಹೊಲ್ತ ಹೊಲ್ತ ನೋಡಿ ಈ ಕಡೆ.